ಶ್ರೀಮಾತ್ರೇ ನಮಃ. ದೇವಿ ಮಹಾತ್ಮೆಯ 4ನೇ ಅಧ್ಯಾಯ. ಸುರಾಸುರ ಜಗದ್ವಂದ್ಯೆ ಸರ್ವದಾನವಶೂದಿನಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಶಿವನು ಹೇಳಿದ ದೇವಿ ಮಹಾತ್ಮೆಯನ್ನು ಸೂತ ಮುನಿಗಳು ಋಷಿಗಳಿಗೆ ಹೇಳಲು ಮುಂದುವರಿಸಿದರು. ಮಹಿಷಾಸುರನ ಭಂಟರಾದ ರಸಿಲೋಮ ರುದಗ್ರರು ಹತರಾಗಿ ಸೈನ್ಯವು ನಾಶವಾದ ಬಳಿಕ ಇನ್ನೊಬ್ಬ ಮಹಾದೈತ್ಯ ಚಕ್ಷುರಾಸುರನು ಧನುರ್ಬಾಣಧಾರಿಯಾಗಿ ದೇವಿಯ ಮೇಲೆ ದಾಳಿ ಮಾಡಿದನು. ದೇವಿಯು ಆ ದೈತ್ಯನ ಬಾಣಗಳನ್ನು ಲೀಲೆಯಿಂದ ಕತ್ತರಿಸಿ ಹಾಕಿ ಆತನ ರಥ, ವಾಹನ, ಸೇನೆಯನ್ನು ಸಂಹಾರ ಮಾಡಿದಳು. ಚಕ್ಷುರನು ಮತ್ತೆ ಬಾಣ ಪ್ರಯೋಗ ಮಾಡಿದನು. ಬೆಟ್ಟಗಳು ಸಾಲು ಸಾಲಾಗಿ ಬಂದು ಬಿದ್ದವು. ದೇವಿಯು ತನ್ನ ವಜ್ರಾಯುಧದಿಂದ ಆ ಪರ್ವತವನ್ನು ಪುಡಿ ಮಾಡಿದಳು. ಚಿಕ್ಷುರನು ಮತ್ತೆ ಕೋಪದಿಂದ ಸಾಗರಾಸ್ತ್ರವನ್ನು ಪ್ರಯೋಗಿಸಲು ಎಲ್ಲ ಕಡೆ ಜಲಮಯವಾಯಿತು. ದೇವಿಯು ಇದನ್ನು ಆಪೋಷಣದಂತೆ ಕುಡಿದಳು. ಅವನು ಮತ್ತೆ ಪ್ರಯೋಗಿಸಿದ ಬಾಣಗಳನ್ನು ನುಂಗಿದಳು. ಅವನು ಅಗ್ನಿ, ವರುಣ ಅಸ್ತ್ರಗಳು ವಿಫಲವಾಗಲು ಮಹಾನಾರಾಯಣಾಸ್ತ್ರ ಪ್ರಯೋಗಿಸಿದನು. ಪ್ರಜ್ವಲಿಸುವ ಆ ದಿವ್ಯಾಸ್ತ್ರಕ್ಕೆ ದೇವತೆಗಳು ಕೈಮುಗಿದರು. ದೇವಿಯು ಅದನ್ನೂ ಸ್ವೀಕರಿಸಿದಳು. ದೇವತೆಗಳಿಗೆ ಸಂತೋಷ, ರಾಕ್ಷಸರಿಗೆ ಭಯವಾಯಿತು. ಚಕ್ಷುರಾಸುರನು ಈ ಆಶ್ಚರ್ಯಕರ ಘಟನೆ ನೋಡಿ, ದೇವಿ, ನೀನು ಯಾರು? ನೀನು ಹೆಣ್ಣು, ನಿನ್ನನ್ನು ಕೊಲ್ಲ ಬಯಸದೆ ಜೀವಭಿಕ್ಷೆ ನೀಡುತ್ತಿರುವೆ ಎಂದು ದರ್ಪದಿಂದ ನುಡಿದನು. ದೇವಿಯು, ಮೂರ್ಖನೇ, ನಾನು ಅವತರಿಸಿರುವುದೇ ನಿಮ್ಮ ಕುಲದ ನಾಶಕ್ಕಾಗಿ ಎನ್ನುತ್ತಾ ಅವನ ಮೇಲೆ ಬಾಣಗಳ ಮಳೆಗೆರೆದಳು. ದೇವಿಯು ಅವನ ಬಾಣ, ರಥ, ಸಾರಥಿಗಳನ್ನು, ಕವಚವನ್ನು ಧ್ವಂಸ ಮಾಡಿದಳು. ಇದರಿಂದ ಸಿಟ್ಟಿಗೆದ್ದ ಅಸುರನು ಅಂಧಕಾಸ್ತ್ರ ಪ್ರಯೋಗಿಸಿ ಕತ್ತಲೆಯ ಮಳೆಗರೆದನು. ಬಿರುಗಾಳಿ ಮಳೆಯ ಹೊಡೆತಕ್ಕೆ ಸಿಲುಕಿ ಸರ್ವಜೀವಿಗಳು ದೇವಿಯ ಮೊರೆಹೊಕ್ಕರು. ಮಹಾದೇವಿಯ ಶೌರ್ಯದ ಮುಂದೆ ಚಿಕ್ಷುರನ ಮಾಯಾಯುದ್ಧ ಸಾಗಲಿಲ್ಲ. ಆಕೆ ತ್ರಿಶೂಲದಿಂದ ಅವನನ್ನು ಚುಚ್ಚಲು ಅಸುರನು ಘೋರ ಶಬ್ದ ಮಾಡುತ್ತಾ ಸತ್ತು ಹೋದನು. ಇಂದ್ರಾದಿ ದೇವತೆಗಳು, ಹೇ ಮಹಾಮಾಯೆ, ಮಹಾದೇವಿ, ನಾರಾಯಣಿ, ದುರ್ಗೆ, ಪರಾತ್ಪರೆ, ಜಗನ್ಮಾತೆ, ನಿನಗೆ ಜಯವಾಗಲಿ. ನಮ್ಮ ಶತ್ರುಗಳು ಹತರಾದರು, ನಿನ್ನ ಅನುಗ್ರಹ ಸದಾ ನಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ 4ನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಶ್ರೀ ದುರ್ಗಾ ಆಪದುದ್ಧಾರ ಸ್ತೋತ್ರಂ. ನಮಸ್ತೆ ಶರಣ್ಯೆ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ನಮಸ್ತೆ ಜಗಚ್ಚಿಂತ್ಯ ಮಾನಸ್ವರೂಪೆ, ನಮಸ್ತೆ ಮಹಾಯೋಗಿನಿ ಜ್ಞಾನರೂಪೆ, ನಮಸ್ತೆ ನಮಸ್ತೆ ಸದಾನಂದರೂಪೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಅನಾಥಸ್ಯ ದೀನಸ್ಯ ತೃಷ್ಣಾತುರಸ್ಯ ಭಯಾರ್ತಸ್ಯ ಭೀತಸ್ಯ ಬದ್ಧಸ್ಯ ಜಂತೋಃ ತ್ವಮೇಕಾ ಗತಿರ್ದೇವಿ ನಿಸ್ತಾರಕರ್ತ್ರಿ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಅರಣ್ಯೇ ರಣೇ ದಾರುಣೇ ಶತ್ರು ಮಧ್ಯೆ ನಲೆ ಸಾಗರೆ ಪ್ರಾಂತರೇ ರಾಜಗೇಹೆ ತ್ವಮೇಕಾ ಗತಿರ್ದೇವಿ ನಿಸ್ತಾರ ನೌಕಾ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಅಪಾರೆ ಮಹಾದುಸ್ತರತ್ಯಂತ ಘೋರೆ ವಿಪತ್ಸಾಗರೆ ಮಜ್ಜತಾಂ ದೇಹಭಾಜಾಂ ತ್ವಮೇಕಾ ಗತಿರ್ದೇವಿ ನಿಸ್ತಾರ ಹೇತುರ್, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ನಮಶ್ಚಂಡಿಕೆ ಚಂಡ ದುರ್ದಂಡಲೀಲಾ ಸಮುತ್ಖಂಡಿತಾ ಖಂಡಿತಾ ಶೇಷಶತ್ರೋ ತ್ವಮೇಕಾ ಗತಿರ್ದೇವಿ ನಿಸ್ತಾರ ಬೀಜಂ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ತ್ವಮೇವಾಘಭಾವಾದೃತಾ ಸತ್ಯವಾದಿರ್ನ ಜಾತಾ ಜಿತ ಕ್ರೋಧನಾತ್ ಕ್ರೋಧನಿಷ್ಠ ಇಡಾಪಿಂಗಲಾತ್ವಂ ಸುಷುಮ್ನಾ ಚ ನಾಡಿ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ನಮೋ ದೇವಿ ದುರ್ಗೆ ಶಿವೆ ಭೀಮನಾದೆ ಸರಸ್ವತ್ಯರುಂಧತ್ಯಮೋಘಸ್ವರೂಪೆ ವಿಭೂತಿ ಶುಚಿ ಕಾಲರಾತ್ರಿ ಸತಿತ್ವಂ ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಶರಣಮಸಿ ಸುರಾಣಾಂ ಸಿದ್ಧವಿದ್ಯಾಧರಾಣಾಂ ಮುನಿಮನುಜಪಶೂನಾಂ ದಸ್ಯುಭಿಸ್ತ್ರಾಸಿತಾನಾಂ ನೃಪತಿಗೃಹಗತಾನಾಂ ವ್ಯಾಧಿಭಿಃ ಪೀಡಿತಾನಾಂ ತ್ವಮಸಿ ಶರಣಮೇಕಾ ದೇವಿ ದುರ್ಗೆ ಪ್ರಸೀದ. ಇದಂ ಸ್ತೋತ್ರಂ ಮಯಾ ಪ್ರೋಕ್ತಂ ಆಪದುದ್ಧಾರಹೇತುಕಂ ತ್ರಿಸಂಧ್ಯಮೇಕಸಂಧ್ಯಂ ವಾ ಪಠನಾದ್ಘೋರಸಂಕಟಾತ್ ಮುಚ್ಯತೆ ನಾತ್ರ ಸಂದೇಹೋ ಭುವಿ ಸ್ವರ್ಗೇ ರಸಾತಲೆ ಸರ್ವಂ ವಾ ಶ್ಲೋಕಮೇಕಂ ವಾ ಯಃ ಪಠೇದ್ಭಕ್ತಿಮಾನ್ ಸದಾ ಸ ಸರ್ವಂ ದುಷ್ಕೃತಂ ತ್ಯಕ್ತ್ವಾ ಪ್ರಾಪ್ನೋತಿ ಪರಮಂ ಪದಂ ಪಠನಾದಸ್ಯ ದೇವೇಶಿ ಕಿಂ ನ ಸಿದ್ಧ್ಯತಿ ಭೂತಲೆ. ಸ್ತವರಾಜಮಿದಂ ದೇವಿ ಸಂಕ್ಷೇಪಾತ್ ಕಥಿತಂ ಮಯಾ. ಇತಿ ಶ್ರೀ ದುರ್ಗಾ ಆಪದುದ್ಧಾರ ಸ್ತೋತ್ರಂ ಸಂಪೂರ್ಣಂ.